ಹಾಯ್, ಹೆಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ welcome back to my channel. ನಾನು ನಿಮ್ಮ ರೂಪ. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ ಗಣೇಶ ಹಬ್ಬದ ದಿವಸದ ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ನಾವು ಗೌರಿ ಪೂಜೆಗೆ ಹೋಗಿದ್ರದ್ದು ವ್ಲಾಗ್ ಅಪ್ಲೋಡ್ನ ಮಾಡಿದ್ದೆ. ಸೊ ನೀವೆಲ್ಲರೂ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದರೆ ಒಂದು ಸಲ ನನ್ನ ಚಾನಲ್ನ ಚೆಕ್ ಮಾಡಿ. ಹಾಂ, ಇವತ್ತು ನಮ್ಮ ಮನೇಲಿ ಆ್ಯಕ್ಚುಲಿ ಹೊಸ್ನೀರು ತರೋ ಹಾಗಿರಲಿಲ್ಲ. ಗೌರಿ ಹಬ್ಬದ ದಿವಸ ನಮ್ಮ ಅತ್ತೆಯವ್ರುಗಳು ಎಲ್ಲರೂ ಹೋಗಿದ್ದರು. ಸೊ ನಾವು ಇವಾಗಷ್ಟೇ ಮದುವೆ ಮಾಡಿರೋದ್ರಿಂದ ನಮ್ಮ ಮನೆಯಲ್ಲಿ ನಾವು ಹೊಸ್ನೀರು ತರೋ ಹಾಗಿರಲಿಲ್ಲ. ಸೊ ನಮ್ಮ ಚಿಕ್ಕತ್ತೆಯರು ಮತ್ತು ನಮ್ಮ ಚಿನ್ನತ್ತೆ ಎಲ್ಲರೂ ಹೋಗಿದ್ರಲ್ಲ, ಸೊ ಅವ್ರನ್ನ ನಾನು ಒಂದು ವೀಡಿಯೋ ಮಾಡಿಕೊಂಡೆ ಹೊಸ್ನೀರು ತರುವಾಗ. ನಮ್ಮ ಮನೆಯಲ್ಲಿ ಸ್ವಲ್ಪ ಮಡಿ ಜಾಸ್ತಿ, ಹಾಗಾಗಿ ನೋಡಿ ಅಡುಗೆ ಮನೆಯಲ್ಲೇ ಎಲ್ಲ ಪದಾರ್ಥಗಳು ಇರುತ್ತೆ. ದೇವರ ದೀಪಗಳಿಂದ ಹಿಡಿದು ಬಟ್ಟೆಗಳಿಂದ ಹಿಡಿದು ಪಾತ್ರೆಗಳು ಕೂಡ ಎಲ್ಲದನ್ನು ಅಡುಗೆ ಮನೆಯಲ್ಲೇ ಇರುತ್ತೆ. ಆ್ಯಕ್ಚುಲಾಗಿ ನಾವು ಫುಲ್ ಎಲ್ಲ ಅಡುಗೆ ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಅಡುಗೆ ಮನೆ ಮಾತ್ರನೇ ಮಡಿಯಾಗಿರುತ್ತೆ ಅಂತೇಳಿ ಎಲ್ಲ ಕೆಲಸಗಳನ್ನು ಮಾಡಿದ್ರೂ ಕೂಡ ಪ್ರತಿಯೊಂದು ವಸ್ತುನೂ ಅಡುಗೆ ಮನೆಯಲ್ಲೇ ಇರುತ್ತೆ. ಸೊ ನಾವಿವತ್ತು ನಾವು ಹೊಸ ನೀರು ತಂದು ಆಗಿದ ಮೇಲೇ ಮನೆಯಲ್ಲಿ ಪೂಜೆ ಕೆಲಸಗಳೆಲ್ಲ ಸ್ಟಾರ್ಟ್ ಆಗೋದು. ಬಾಗಿಲಿಗೆ ಕಿರ್ಸುಣ್ಣ ಬಿಡೋದು ಅಂತ ಹೇಳಿ ಹೇಳ್ತೀವಿ. ಅಂದರೆ ಸುಣ್ಣದಿಂದ ಬಾಗ್ಲತ್ರ ರಂಗೋಲಿ ಎಲ್ಲ ಹಾಕಿ ಗೋಡೆಗಳಿಗೆಲ್ಲ ಸುಣ್ಣನ ಹೊಡಿತೀವಿ, ಅದನ್ನು ಕಿರ್ಸುಣ್ಣ ಬಿಡೋದು ಅಂತ ಹೇಳ್ತೀವಿ. ಸೊ ಅಲ್ಲಿಂದ ಶುರು ಮಾಡಿದೆ ನಾನಿವತ್ತು. ಶಾಪಿಗೆ ಹೋಗಿದ್ದೆ. ಶಾಪಿಂದ 5 ಗಂಟೆಗೆ ಬಂದು ಕಿರ್ಸುಣ್ಣ ಎಲ್ಲ ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಳಗಡೆ ಬಂದೆ. ಅತ್ತೆ ಅಡುಗೆ ಮಾಡ್ತಾಯಿದ್ರು. ಅತ್ತೆ ಅಡುಗೆ ಮಾಡೋ ಅಷ್ಟರಲ್ಲಿ ನಾನಿಲ್ಲಿ ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬಿದಿರಿಂದು ಪುಟ್ಟಿ ಇರುತ್ತೆ, ಅದರಲ್ಲಿ ನಾವು 4 ತೆಂಗಿನಕಾಯಿ, ಒಂದು ಹೊಸ ಸ್ಯಾರಿ, ಅದರಲ್ಲಿ ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ, ಪೂಜೆಗೆ ಬೇಕಾಗುವಂಥ ಎಲ್ಲ ಪದಾರ್ಥಗಳನ್ನು ಇಟ್ಬಿಟ್ಟು ನಮ್ಮ ಮನೆಯಲ್ಲಿ ನನ್ನ ಮೈದುನ ಹೋಗ್ತಾರೆ. ಅಂದರೆ ಬಾವಿ ಕಟ್ಟೆಗೆ ಕಾಯಿ ಒಡೆಯೋದು ಅಂತ ಹೇಳಿ ಹೇಳ್ತೀವಿ. ಮುಂಚೆ ಎಲ್ಲ ಬಾವಿ ಕಟ್ಟೆ ಇರ್ತಾಯಿತ್ತು, ಇವಾಗ ಬಾವಿ ಕಟ್ಟೆ ಇಲ್ಲ, ಹೊಳೆ ಅಥವಾ ದೇವಸ್ಥಾನ ಇದೆ ನಮ್ಮದು ಮನೆ ದೇವ್ರ ದೇವಸ್ಥಾನ, ಅಲ್ಲಿ ಹೋಗಿ ಒಡ್ಕೊಂಡು ಬರ್ತಾರೆ ಕಾಯಿನ. ಸೊ ಅವರು ಕಾಯಿ ಒಡ್ಕೊಂಡು ಬರೋ ತನಕ ಅತ್ತೆ ಅಡುಗೆ ಮಾಡ್ತಾಯಿದ್ರು. ಸೊ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಗಣೇಶನ ಕೂರಿಸ್ಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಇಲ್ಲಿ ಒಂದು ಪುಟಾಣಿ ಟೇಬಲ್ ಇದೆ, ಅದು ನಮ್ಮಪ್ಪ ಮಾಡಿಕೊಟ್ಟಿದ್ದೆ ಆ್ಯಕ್ಚುಲಾಗಿ. ಸೊ ಅದನ್ನು ಇಟ್ಬಿಟ್ಟು ಅದರಲ್ಲಿ ಅಷ್ಟದಳನ ಬಿಡಿಸಿ ರಂಗೋಲಿಯಿಂದ ಅದಕ್ಕೆ ಅರಿಶಿಣ ಕುಂಕುಮ ಹಾಕಿಬಿಟ್ಟು ಮತ್ತು ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಅಕ್ಕಿನ ಹಾಕಿ ರೆಡಿ ಮಾಡ್ಕೊಬೇಕು. ಸೊ ನನಗೆ ಅಡುಗೆದು ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅತ್ತೆ ಅಲ್ಲಿ ಅಡುಗೆ ಮಾಡ್ತಾಯಿದ್ರು, ನಾನು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ದೆ. ಸೊ ಯಾವುದನ್ನು ವೀಡಿಯೋ ಮಾಡೋದು ಅಂತ ಗೊತ್ತಾಗ್ದಿರ ನಾನು ಅತ್ತೆ ಅಡುಗೆ ಮಾಡುವಾಗ ವೀಡಿಯೋ ಮಾಡ್ಕೊಂಡಿಲ್ಲ.
ಇಲ್ಲಿ ಬಾಳೆ ಎಲೆಯನ್ನು ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಸಮ ಮಾಡಿಬಿಟ್ಟು ಅದರಲ್ಲಿ ಓಂ ಅಂತ ಬಿಡಿಸ್ಬೋದು ಅಥವಾ ಸ್ವಸ್ತಿಕ್ನ ಬಿಡಿಸ್ಬೋದು ಅಥವಾ ಅಷ್ಟದಳನ ಬಿಡಿಸ್ತೀವಿ ಅಂದರೂ ಕೂಡ ಬಿಡಿಸ್ಬೋದು. ಹಾಗೆ ನಾನು ಕೈಯಿಂದ ಅಷ್ಟದಳನ ಬಿಡಿಸ್ಬಿಟ್ಟು ಅದ್ರ ಮೇಲೆ ಕೂಡ ಕುಂಕುಮ, ಅರಿಶಿಣ ಹಾಕಿಬಿಟ್ಟು ಒಂದು ಕಾಯಿನ್ ಕೂಡ ಇಟ್ಬಿಟ್ಟು ಅದ್ರ ಮೇಲೆ ಗಣೇಶನ ಕೂರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಮಡಿ ಜಾಸ್ತಿ ಅಂತ ಹೇಳ್ಬೋದು. ಹಾಗೆಯೇ ಶಾಸ್ತ್ರಗಳು, ಸಂಪ್ರದಾಯಗಳು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಅದು ನೈಟು ಪೂಜೆ ಮಾಡೋದ್ರಿಂದ ನಮಗಂತೂ ಒಂದು ರೀತಿ ಟಯರ್ಡ್ ಆಗೋಗ್ಬಿಟ್ಟಿರುತ್ತೆ. ಕೆಲಸ ಮಾಡಿ ಮಾಡಿ ಪೂಜೆ ಮಾಡೋ ಟೈಮಿಗಂತೂ ಸುಸ್ತೇ ಆಗೋಗ್ಬಿಟ್ಟಿರುತ್ತೆ. ಸೊ ಇದನ್ನೆಲ್ಲ ರೆಡಿ ಮಾಡುವಾಗ ನನಗೆ ಆ್ಯಕ್ಚುಲಿ ಟೈಮ್ ಎಷ್ಟು ಗೊತ್ತಾ, 8:30 ಏನೋ ಆಗಿತ್ತು. ಅಂದರೆ ನಮ್ಮ ಮನೇಲಿ ಹೊಸ್ನೀರು ತಂದು ಆಗಿದ್ಮೇಲೆ ಪೂಜೆಗೆ ಶುರು ಮಾಡಬೇಕು. ಹೊಸ್ನೀರು ತರೋಕೆ ಹೋಗೋದವ್ರು 4 ಗಂಟೆ ಆಗುತ್ತೆ, ಮತ್ತು ಬರೋಷ್ಟೊತ್ತಿಗೆ 5 ಗಂಟೆ ಆಗಿರುತ್ತೆ. ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಅಡುಗೆ ಕೂಡ ರೆಡಿ ಮಾಡಿಕೊಂಡು ಆಮೇಲೆ
ಗಣೇಶನ ಕೂರ್ಸೋಕೆ ರೆಡಿ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಸೊ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ಈ ಕಡೆ ನಾವು ಒಂದು ಹೊಸ ಪಂಚೆನ ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ನಾವು ಓಪನ್ ಮಾಡಿಲ್ಲದೆ ಇರೋದು ಹೊಸ ವಿಭೂತಿ ಗಟ್ಟಿ, ಒಂದು ಹುಳಿ, ಮತ್ತು ಒಂದು ಚೊಂಬು ನೀರು, ಮತ್ತು ಒಂದು ಮುಗುಳು ತೆಗ್ದಿರುವಂಥ ಕಾಯಿನ ಇಡಬೇಕು. ಅದನ್ನು ನನ್ನ ಮೈದುನ ಇಡ್ತಾರೆ. ಸೊ ನಾನೆಲ್ಲ ಒಂದು ಕಡೆಯಿಂದ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಮುಂದ್ಗಡೆ ಪ್ರಸಾದ ಎಲ್ಲ ಇಡಲಿಕ್ಕೆ ಬೇಕಾಗುತ್ತೆ ಅಂತೇಳಿ ಒಂದು ಮಣೆನ ಇಟ್ಬಿಟ್ಟು ಅದ್ರ ಮೇಲೆ ಕೂಡ ರಂಗೋಲಿನ ಬಿಟ್ಕೊಂಡು ಮಧ್ಯದಲ್ಲಿ ಹೋಮ್ ಅಂತ ಬಿಡಿಸ್ಕೊಂಡೆ. ಸೊ ನಾನು ಗಣೇಶನ ಕೂರ್ಸೋಕ್ಕೆ ಏನೇನು ಪ್ರಿಪ್ರೇಷನ್ ಬೇಕಿತ್ತೋ ಅದನ್ನೆಲ್ಲ ನಾನು ಮಾಡ್ಕೊಳ್ತಾ ಇದ್ದೆ. ಅತ್ತೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು. ನನ್ನ ಮೈದುನ ಕಾಯಿ ಹೊಡ್ಕೊಂಬರೋಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಕೆಲಸ ಅಂತೂ ಇರತ್ತೆ.
ಗಣೇಶನ ಕೂರಿಸಿ ರಂಗೋಲಿ ಎಲ್ಲ ಬಿಡಿಸಿ ರೆಡಿ ಮಾಡಿಕೊಂಡೆ. ಇವಾಗ ದೇವರಿಗೆ ವಿಭೂತಿ, ಅರಿಶಿನ, ಕುಂಕುಮ ಇಟ್ಬಿಡೋಣ, ಹಾಗೆ ಗೌರಿಗೆ ಅರಿಶಿನ ಕುಂಕುಮ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಹಾಗೆ ಹೂವು ಕೂಡ ಮುಡಿಸ್ಬಿಟ್ಟು ಅಷ್ಟರಲ್ಲಿ ನನ್ನ ಮೈದುನ ಕಾಯಿ ಹೊಡ್ಕೊಂಡು ಬಂದರು. ಸೊ ಅದನ್ನೆಲ್ಲ ಕೂಡ ಅರೇಂಜ್ ಮಾಡಿಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಫುಲ್ಲು ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇವಾಗ ನನ್ನ ಹಸ್ಬೆಂಡ್ ಮನೇಲಿ ಆಲ್ಮೋಸ್ಟ್ ಎಲ್ಲ ಹಬ್ಬಗಳು ಕೂಡ ನೈಟ್ ಟೈಮೇ ಇರುತ್ತೆ. ಹಂಗಾಗಿ ಸ್ವಲ್ಪ ವೀಡಿಯೋ ಕ್ಲಾರಿಟಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ಆದಷ್ಟು ಟ್ರೈ ಮಾಡಿದ್ದೀನಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಲೈಟ್ಸ್ ಎಲ್ಲ ಹಾಕಿದ್ವಿ, ಆದರೂ ಸ್ವಲ್ಪ ಕತ್ಲು ಕತ್ಲು ಕಾಣಿಸ್ತಾ ಇದೆ. ಮೊಬೈಲ್ ಕೂಡ ಅಷ್ಟು ಕ್ಲಾರಿಟಿ ಬಂದಿಲ್ಲ ಅಂತ ಅಂದ್ಕೊಂಡೆ. ಸೊ ದೇವ್ರಿಗೆ ಈಗ ಫುಲ್ಲು ರೆಡಿ ಆಯಿತು. ಮತ್ತು ನಾವು ಇನ್ನೊಂದು ಹೇಳಬೇಕು, ನಾವು ಜಾಗ್ರೆ ಅಂತ ಹೇಳಿ ಉಯ್ತೀವಿ. ಅಂದರೆ 5 ದಿವಸ ಅದಕ್ಕೆ ಮುಂಚೆ, ಹಬ್ಬಕ್ಕೆ 5 ದಿನಕ್ಕೂ ಮುಂಚೆ ಒಂದು 5 ಥರದ ಕಾಳುಗಳನ್ನು ಗೊಬ್ಬರ ಹಾಕಿ ಈ ರೀತಿ ಒಂದು ಪುಟ್ಟಿಯಲ್ಲಿ ಹಾಕಿ ಇಡ್ತೀವಿ. ಅದು ಈ ರೀತಿ ಗಿಡಗಳು ಬರುತ್ತೆ. ಅದನ್ನು ಕೂಡ ನಾವು ದೇವ್ರ ಮುಂದೆ ಇಡ್ತೀವಿ.
ತುಂಬಾ ಚೆನ್ನಾಗೇ ಬಂದಿರುತ್ತೆ. ನಮಗೆ ಗೌರಿ ಹಬ್ಬದಲ್ಲಿ ಜಾಗರೆ ಉಯ್ಯೋದು ಕೂಡ ಒಂದು ಕೆಲಸನೇ. ಅದನ್ನು ಕೂಡ ಮಡಿಯಲ್ಲೇ ಮಾಡಿರ್ತೀವಿ. ಮಡಿ ನೀರನ್ನೇ ಹಾಕಿ ಅದನ್ನು ಬೆಳೆಸಿರ್ತೀವಿ. ಸೊ ಇದನ್ನು ಕೂಡ ನಾನು ದೇವ್ರ ಮುಂದೆ ಇಟ್ಟು ಅಲಂಕಾರನ ಮಾಡಿದೆ. 5 ಜಾಗರಗಳನ್ನ ಊದಿದ್ವಿ ನಾವು. ಇದು ನಾನು ಆಗಲೇ ಹೇಳಿದ್ನಲ್ವ, ಹೊಸ ಪಂಚೆ ಮೇಲೆ ಅಕ್ಕಿನ ಹಾಕಿ ಅದರಲ್ಲಿ ಒಂದು ಚೊಂಬು ನೀರು, ಒಂದು ಹುಳಿ, ಒಂದು ಮೊಗಲು ತೆಗ್ದಿರುವಂಥ ಕಾಯಿ ಮತ್ತು ಒಂದು ಬಳಸಿಲ್ಲದೆ ಇರುವಂಥ ವಿಭೂತಿ ಗಟ್ಟಿ, ಅದಷ್ಟನ್ನು ಕೂಡ ಇಟ್ಟು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಈಗ ಪೂಜೆಗೆಲ್ಲ ರೆಡಿಯಾಗಿದೆ. ಈಗ ಪೂಜೆನ ಮುಗಿಸ್ಕೊಳ್ತೀವಿ ಎಲ್ಲರೂ ಕೂಡ. ಸೊ ಎಲ್ಲ ಮುಗಿಸ್ಕೊಂಡ್ವಿ. ಫಸ್ಟಿಗೆ ಈಗ ನನ್ನ ಹಸ್ಬೆಂಡು ಪೂಜೆನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ತಾಯಿದ್ದಾರೆ. ಸೊ ನಾವು ನೈವೇದ್ಯಕ್ಕೆ 5 ಎಡೆಗಳನ್ನು ಇಟ್ಟಿದ್ವಿ. ಸೊ ನಮ್ಮ ಮನೆಯಲ್ಲಿ ಇದು ಪದ್ಧತಿ ಅವಾಗಿಂದ ನಡ್ಕೊಂಡು ಬಂದಿದೆ. ಅದು ಯಾಕೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ 5 ಎಡೆಗಳನ್ನು ನಾವು ಇಡಬೇಕು. ಸೊ ಹಾಗಾಗಿ 5 ಶಾವಿಗೆ, 5 ಕಾಯಿ ಕಡುಬು ಮತ್ತು ಕುಂಬಳಕಾಯಿ, ಸೂಸ್ಲು ಎಲ್ಲದನ್ನು ಕೂಡ ರೆಡಿ ಮಾಡಿದ್ದು. ಅದನ್ನೆಲ್ಲದನ್ನು ಕೂಡ ಎಡೆಯಲ್ಲಿ ಇಟ್ಟಿದ್ದೀವಿ. ನನ್ನ ಹಸ್ಬೆಂಡು ಮತ್ತು ನನ್ನ ಮೈದುನ ಇಬ್ಬರು ಕೂಡ ಪೂಜೆನ ಮುಗಿಸ್ಕೊಂಡ್ರು. ಇವಾಗ ಜನ್ವಾರನ ಹಾಕ್ಕೊಳ್ಳೋಕ್ಕೆ ಅಂತ ಹೇಳಿ ತೊಗೊತಾ ಇದ್ದಾರೆ. ಇಬ್ರಿಗೂ ಕೂಡ ಒಂದೊಂದು ಜನ್ವಾರನ ದೇವ್ರ ಮುಂದೆ ಇಟ್ಟಿದ್ದೆ ನಾನು. ಸೊ ಅದನ್ನು ನನ್ನ ಹಸ್ಬೆಂಡ್ ತೊಗೊಂಡು ತಮ್ಮಂಗೂ ಒಂದು ಕೊಟ್ಟು ಅವರು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಜನ್ವಾರನ ಆ್ಯಕ್ಚುಲಿ ರಕ್ಷಾಬಂಧನ ಹಬ್ಬ ಬರುತ್ತಲ್ವ, ಹುಣ್ಣಿಮೆ ದಿವಸ ಹಾಕ್ಕೋಬೇಕಿತ್ತು. ಬಟ್ ಅವ್ರು ಅವತ್ತು ಹಾಕ್ಕೊಳ್ಳಿಲ್ಲ. ಸೊ ಹಬ್ಬದ ದಿವಸನೇ ಹಾಕ್ಕೊಳ್ತೀವಿ ಅಂತ ಹೇಳಿಬಿಟ್ಟು ಇವತ್ತು ಹಾಕ್ಕೊಂಡ್ರು ಅದನ್ನು. ಸೊ ಇದೆಲ್ಲ ಆಗಿದ್ಮೇಲೆ ನಾನು ಕೂಡ ಪೂಜೆ ಮಾಡಿದೆ, ಭಾರತಿ ಕೂಡ ಪೂಜೆ ಮಾಡಿದ್ಲು, ಅತ್ತೆ ಕೂಡ ಪೂಜೆ ಮಾಡಿದ್ರು.
ಎಲ್ಲರೂ ಪೂಜೆನ ಮುಗಿಸ್ಕೊಂಡ್ವಿ. ಇವತ್ತಿನ ನಮ್ಮನೆ ಅಡುಗೆ ಸ್ಪೆಷಲ್ ಏನು ಗೊತ್ತಾ? ಶಾವಿಗೆ, ಕಾಯಿ ಕಡುಬು, ಪರುಪು ಮತ್ತು ಕುಂಬಳಕಾಯಿ ಮಾಡ್ತೀವಿ. ಆ ಎಡೆಗೆಂತೆ ಸ್ವಲ್ಪ ಅನ್ನ ಕೂಡ ಮಾಡ್ಕೊತೀವಿ. ಇವತ್ತಿನ ಅಡುಗೆ ಸ್ಪೆಷಲಲ್ಲಿ ಪರ್ಪು ಮಾಡ್ತೀವಲ್ವ, ಅದರಲ್ಲಿ ಏನು ಗೊತ್ತಾ, ಇವತ್ತು ನಾವು ಒಗ್ಗರಣೆನೂ ಹಾಕೋಂಗಿಲ್ಲ ಮತ್ತು ಹುಳಿನೂ ಕೂಡ ಬಿಡೋ ಹಾಗಿಲ್ಲ. ಯಾಕಂತೇಳಿದ್ರೆ ಗೊತ್ತಿಲ್ಲ ನನಗೆ ಸರಿಯಾಗಿ, ಆವಾಗಿನ ಕಾಲದಿಂದ ಹಾಗೆ ಮಾಡ್ಕೊಂಬಂದಿದ್ದಾರೆ. ಸೊ ನಾವು ಕೂಡ ಹಾಗೆ ಫಾಲೋ ಮಾಡಬೇಕಾಗುತ್ತೆ. ಪರ್ಪು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಹೆಸ್ರು ತೊಗರಿಬೇಳೆ ಮತ್ತು ಅವರೆಬೇಳೆ ಎರಡನ್ನೂ ಕೂಡ ಕೂಗಿಸ್ಕೊಂಬಿಟ್ಟು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಂಡು ರುಬ್ಕೊಂಬಿಟ್ಟು ಅದನ್ನು ಕೂಗ್ಸಿರ್ಕೊಂಡಿರೋ ಬೇಳೆ ಜೊತೇಲಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಒಗ್ಗರಣೆ ಹಾಕೋಂಗಿಲ್ಲ ಮತ್ತು ಹುಳಿನೂ ಕೂಡ ಬಿಡೋಂಗಿಲ್ಲ. ಮತ್ತು ಮಾರನೇ ಬೇಕಿದ್ದರೆ ಬಿಟ್ಕೊಬೋದು. ಕುಂಬಳಕಾಯಿ ಕೂಡ ಅಷ್ಟೇ, ಒಗ್ಗರಣೆ ಹಾಕೋಂಗಿಲ್ಲ, ಉಪ್ಪು ಕೂಡ ಹಾಕೋಂಗಿಲ್ಲ, ಬರೀ ಕುಂಬಳಕಾಯಿನ ಅಷ್ಟೇ ಬೇಯಿಸ್ಕೊಬೇಕು. ಸೊ ಇದಿಷ್ಟು ನಮ್ಮ ಇವತ್ತಿನ ಅಡುಗೆ ಸ್ಪೆಷಲ್ಲು. ಎಲ್ಲ ಮುಗಿಸ್ಕೊಂಡು ನಾವು ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಳ್ಳೋ ತನಕ ನೈಟು 11 ಓ ಕ್ಲಾಕ್ ಆಯಿತು. ಸೊ ನಮ್ಮನೆ ಎಲ್ಲರ ಮನೇಲೂ ಹಬ್ಬ ಮುಗಿದ ಮೇಲೆ ನಮ್ಮ ಮನೆಯಲ್ಲಿ ಹಬ್ಬ ಮುಗೀತು ಅಂತ ಹೇಳ್ಬೋದು. ಸೊ ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿ ಹಬ್ಬನ ಮಾಡ್ತೀರಾ ಅಂತ ಅನ್ನೋದನ್ನು ಕಮೆಂಟ್ನ ಮುಖಾಂತರ ತಿಳಿಸಿ. I hope ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಪುಟ್ಟದೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ವೀಡಿಯೋನ ನೋಡಿದ್ದಕ್ಕಾಗಿ ತುಂಬಾ thanks ಅಂತ ಹೇಳ್ತಾ, thank you for watching friends, bye, take care.